ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಭೆ ಟಿಕೆಟ್ ಸರ್ಕಸ್ ಬಹುತೇಕ ಮುಗಿದಿದೆ. ಟಿಕೆಟ್ ಹಂಚಿಕೆ ಮಹಾಯುದ್ಧಕ್ಕೆ ತೆರೆ ಬೀಳ್ತಾ ಇದ್ದಂತೆಯೂ ಮೂರು ಪಕ್ಷಗಳ ನಾಯಕರು ಸಂಧಾನ ಅಸ್ತಕ್ಕೆ ಸಾಣೆ ಹಿಡಿಯುತ್ತಿದ್ದಾರೆ. ಟಿಕೆಟ್ ವಂಚಿತರು ಬೇರೆ ಬೇರೆ ಕಾರಣಕ್ಕೆ ಮುನಿಸಿಕೊಂಡವರನ್ನ ವಿಶ್ವಾಸಕ್ಕೆ ಪಡೆಯಲು ಅತಿರಥ ಮಹಾರಥರು ಅಖಾಡಕ್ಕಿಳಿದಿದ್ದಾರೆ. ಸಿಎಂ ಸಿದ್ದರಾಮಯ್ಯ ತವರು ಜಿಲ್ಲೆ ಮೈಸೂರಿನಲ್ಲಿ ರಣತಂತ್ರ ರೂಪಿಸುತ್ತಿದ್ದಾರೆ. ಮೈತ್ರಿ ಪಕ್ಷಗಳಲ್ಲಿ ಮಾಜಿ ಪ್ರಧಾನಿ ದೇವೇಗೌಡ, ಮಾಜಿ ಸಿಎಂಗಳಾದ ಕುಮಾರಸ್ವಾಮಿ, ಯಡಿಯೂರಪ್ಪ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹೊಸ ಹೊಸ ಪಟ್ಟು ಪ್ರಯೋಗಿಸ್ತಾ ಇದ್ದಾರೆ. ಈ ನಡುವೆ ಜೆಡಿಎಸ್ ತನ್ನ ಪಾಲಿನ ಮೂರು ಕ್ಷೇತ್ರಗಳ ಅಭ್ಯರ್ಥಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಈ ಎಲ್ಲಾ ರಾಜಕೀಯ ಸುದ್ದಿಗಳಿಗಾಗಿ ಮುಖಪುಟ ನೋಡಿ. ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಕಾಂಗ್ರೆಸ್ ತನ್ನ ಕಾರ್ಯಕರ್ತರಿಗೆ ಸಿಹಿ ಸುದ್ದಿ ನೀಡಿದೆ. ಗ್ಯಾರಂಟಿ ಅನುಷ್ಠಾನ ಸಮಿತಿಯಲ್ಲಿ ಅವಕಾಶವನ್ನ ಪಡೆದಿದ್ದವರಿಗೆ ಗುರುತಿನ ಚೀಟಿ ನೀಡುವ ಮೂಲಕ ವಿಧಾನಸೌಧ ಪ್ರವೇಶಿಸುವ ದಾರಿಯನ್ನ ಸುಲಭವಾಗಿಸಿದೆ. ಒಟ್ಟಾರೆ ಮೂರು ಸಾವಿರದ ಎಂಟುನೂರ ಎಪ್ಪತ್ತು ಮಂದಿ ವಿಧಾನಸೌಧ ಪ್ರವೇಶಿಸುವ ಅವಕಾಶವನ್ನ ಪಡೆಯಲಿದ್ದಾರೆ. ಲೋಕಸಭೆ ಚುನಾವಣೆಗೆ ಕಾರ್ಯಕರ್ತರನ್ನ ಇನ್ನಷ್ಟು ಹುರುಪುಗೊಳಿಸುವ ಉದ್ದೇಶದಿಂದ ಕೈಪಡೆ ಈ ತಂತ್ರವನ್ನ ಪ್ರಯೋಗಿಸಿದೆ. ಭಾರತೀಯರ ಸಮಯ ಪ್ರಜ್ಞೆಯಿಂದಾಗಿ ಅಮೆರಿಕದಲ್ಲಿ ಭಾರೀ ಅವಘಡ ತಪ್ಪಿದೆ. ಬಾಲ್ಟಿಮೋರ್ನಲ್ಲಿ ನಿಯಂತ್ರಣ ಕಳೆದುಕೊಂಡು ಹಡಗೊಂದು ಮೂರು ಕಿಲೋಮೀಟರ್ ಉದ್ದದ ಸೇತುವೆಗೆ ಡಿಕ್ಕಿ ಹೊಡೆದು ಧ್ವಂಸಗೊಳಿಸಿದೆ. ಡಿಕ್ಕಿ ಹೊಡೆದ ಹಡಗಿನಲ್ಲಿದ್ದ ಎಲ್ಲಾ ಸಿಬ್ಬಂದಿ ಭಾರತೀಯರೇ. ಹಡಗು ನಿಯಂತ್ರಣ ಕಳೆದುಕೊಳ್ತಾ ಇದ್ದಂತೆ ತಕ್ಷಣವೇ ಸ್ಥಳೀಯ ಆಡಳಿತಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ಇದರಿಂದ ತಕ್ಷಣವೇ ಎಚ್ಚೆತ್ತ ಅಧಿಕಾರಿಗಳು ಸೇತುವೆ ಮೇಲೆ ಸಂಚಾರವನ್ನ ನಿರ್ಬಂಧಿಸಿ ಅನಾಹುತವನ್ನ ತಪ್ಪಿಸಿದ್ದಾರೆ. ಈ ಕಾರ್ಯಕ್ಕಾಗಿ ಭಾರತೀಯರನ್ನ ಮೇರಿಲ್ಯಾಂಡ್ ಗವರ್ನರ್ ನಿಜವಾದ ಹೀರೋಗಳೆಂದು ಶ್ಲಾಘಿಸಿದ್ದಾರೆ. ಈ ಸುದ್ದಿಗಾಗಿ ವಿಜಯವಾಣಿ ಓದಿ. ಭೀಕರ ಬರಗಾಲದ ನಡುವೆಯೇ ರಾಜ್ಯದಲ್ಲಿ ಮಂಗಳವಾರ ಒಂದೇ ದಿನ ಹದಿಮೂರು ಮಂದಿ ಜಲಸಮಾಧಿಯಾಗಿದ್ದಾರೆ. ಕೆಲವರು ಈಜಲು ಹೋಗಿ ಜೀವ ಬಿಟ್ರೆ, ಮತ್ತೆ ಕೆಲವರು ಮೀನು ಹಿಡಿಯಲು ಹಾಗೂ ಹೋಳಿ ಆಟ ಮುಗಿಸಿ ಸ್ನಾನಕ್ಕೆ ಹೋದವರು ನೀರಲ್ಲಿ ಮುಳುಗಿ ಜೀವ ಬಿಟ್ಟಿದ್ದಾರೆ. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ಇಂದು ವಿಶ್ವ ರಂಗಭೂಮಿ ದಿನ. ರಂಗಭೂಮಿ ಎಂದರೆ ಮನರಂಜನೆ ಮಾತ್ರವಲ್ಲ, ಸಮಾಜದ ಸಮಸ್ಯೆಗಳ ವಿರುದ್ಧ ದನಿ ಎತ್ತುವ ಮೂಲಕ ಜನರನ್ನ ಜಾಗೃತಗೊಳಿಸುವ ಹೊಣೆಗಾರಿಕೆಯನ್ನ ಹೊತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಪ್ರೇಕ್ಷಕರ ಅಭಿರುಚಿಗಳು ಬದಲಾದಂತೆ ಮನರಂಜನೆಯ ಮಾಧ್ಯಮಗಳು ಕೂಡ ಬದಲಾಗಿವೆ. ಪ್ರಸ್ತುತ ರಂಗಭೂಮಿಗೆ ಇರುವ ಸವಾಲುಗಳನ್ನ ಕುರಿತು ಕ್ಷೇತ್ರ ತಜ್ಞರು ವಿಜಯವಾಣಿಯೊಂದಿಗೆ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದಾರೆ. ಈ ವಿಷಯಕ್ಕಾಗಿ ಚಿಂತನ ಪುಟ ನೋಡಿ.
ಭಾರತದ ಆರ್ಥಿಕ ರಾಜಧಾನಿ ಮುಂಬೈ ಹಿರಿಮೆಗೆ ಹೊಸ ಗರಿ ಮೂಡಿದೆ. ಅತಿ ಹೆಚ್ಚು ಸಂಖ್ಯೆಯ ಶತಕೋಟ್ಯಾಧಿಪತಿಗಳನ್ನ ಹೊಂದುವ ಮೂಲಕ ಮುಂಬೈ ಚೀನಾ ರಾಜಧಾನಿ ಬೀಜಿಂಗ್ ಅನ್ನ ಹಿಂದಿಕ್ಕಿದೆ. ಒಟ್ಟಾರೆ ಮುಂಬೈನಲ್ಲಿ ಈಗ ತೊಂಬತ್ತೆರಡು ಶತಕೋಟ್ಯಾಧಿಪತಿಗಳಿದ್ದಾರೆ. ಈ ಕುರಿತು ಇನ್ನಷ್ಟು ಮಾಹಿತಿಗಾಗಿ ದೇಶ ವಿದೇಶ ಪುಟ ಓದಿ. ಕೆಜಿಎಫ್ನಲ್ಲಿ ಯಶ್ ಅಮ್ಮನ ಪಾತ್ರ ಮಾಡಿದ ಅರ್ಚನಾ ಜೋಯಿಸ್ ಪ್ಯಾನ್ ಇಂಡಿಯಾದಲ್ಲೂ ಕೂಡ ಹೆಸರು ಮಾಡಿದ್ದಾರೆ. ಕೆಜಿಎಫ್ ಬಳಿಕ ಹಲವು ಚಿತ್ರಗಳಿಗೆ ಬಣ್ಣ ಹಚ್ಚಿದ ಅವರೀಗ ಯುದ್ಧಕಾಂಡದಲ್ಲಿ ನಟಿಸ್ತಾ ಇದ್ದಾರೆ. ಅಜೇಯ ರಾವ್ಗೆ ಜೋಡಿ ಆಗ್ತಾ ಇರುವ ಅರ್ಚನಾ ಈಗಾಗಲೇ ಶೂಟಿಂಗ್ನಲ್ಲೂ ಕೂಡ ಭಾಗಿಯಾಗಿದ್ದಾರೆ. ಈ ಸಿನಿಮಾ ಸುದ್ದಿಗಾಗಿ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.